ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಕಾಯಲಾರೆನೋ ಕೃಷ್ಣ ಎನ್ನಬಾರದು. ಬದುಕಿನ ಅಮೂಲ್ಯ ಪಾಠವನ್ನು ಕಲಿಸಿಕೊಟ್ಟ ನಿಜ ಜೀವನದ ಎರಡು ಘಟನೆಗಳು ಕುತೂಹಲಕಾರಿಯಾಗಿವೆ. ಒಮ್ಮೆ ನಾವು ಸ್ವಾಮೀಜಿಯವರೊಂದಿಗೆ ದೆಹಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಸಬೇಕಿತ್ತು. ವಿಮಾನ ನಿಲ್ದಾಣಕ್ಕೆ ಬರುವಷ್ಟರಲ್ಲಿ ಧ್ವನಿವರ್ಧಕದಲ್ಲಿ ತಾಂತ್ರಿಕ ತೊಂದರೆಯಿಂದಾಗಿ ಬೆಂಗಳೂರಿನ ವಿಮಾನ ಮೂರು ಗಂಟೆ ತಡವಾಗಿ ಹೊರಡುತ್ತದೆ, ಪ್ರಯಾಣಿಕರಿಗೆ ಆಗುವ ಅನಾನುಕೂಲಕ್ಕಾಗಿ ವಿಷಾದಿಸುತ್ತೇವೆ ಎಂದು ಪ್ರಕಟಿಸುತ್ತಿದ್ದರು. ಅಲ್ಲಿ ಇದ್ದ ಎಲ್ಲರೂ ಬೇಸರಗೊಂಡರು. ಸ್ವಾಮೀಜಿಯವರು ಏನೂ ಮಾತನಾಡದೆ ಗಂಭೀರವಾಗಿ ವಿಮಾನ ನಿಲ್ದಾಣದ ಮೂಲೆಯೊಂದರಲ್ಲಿ ಕುಳಿತರು. ತಮ್ಮ ಬ್ರೀಫ್ ಕೇಸಿನಿಂದ ಪತ್ರಗಳನ್ನು, ತಮ್ಮ ಲೆಟರ್ ಪ್ಯಾಡನ್ನು ಹೊರತೆಗೆದರು. ಮೂರು ಗಂಟೆಗಳ ಕಾಲ ತಲೆ ಎತ್ತಿಯೂ ನೋಡಲಿಲ್ಲ. ಪತ್ರಗಳಿಗೆ ತಮ್ಮ ಕೈ ಬರಹದಲ್ಲೇ ಉತ್ತರಿಸಿದರು. ಪತ್ರಗಳಿಗೆಲ್ಲ ಉತ್ತರಿಸಿ ಅಲ್ಲಿದ್ದ ಅಂಚೆ ಪೆಟ್ಟಿಗೆಗೆ ಹಾಕಿ ಬರುವ ಹೊತ್ತಿಗೆ ಧ್ವನಿವರ್ಧಕದಲ್ಲಿ ಇದೀಗ ವಿಮಾನ ಹೊರಡಲು ಸಿದ್ಧವಾಗಿದೆ ಎಂದು ಪ್ರಕಟಿಸುತ್ತಿದ್ದರು. ನಾವೆಲ್ಲ ವಿಮಾನದತ್ತ ಹೊರಡುತ್ತಾ ಭಾರತ ಸರ್ಕಾರವನ್ನು, ಏರ್ಲೈನ್ಸನ್ನು, ನಮ್ಮ ಅದೃಷ್ಟವನ್ನು ಬೈಯುತ್ತಾ ಹೋಗುತ್ತಿರುವಾಗ ಸ್ವಾಮೀಜಿಯವರು ತಾಂತ್ರಿಕ ತೊಂದರೆ ಸೃಷ್ಟಿಸಿ ವಿಮಾನ ಹೊರಡುವುದನ್ನು ಮೂರು ಗಂಟೆಗಳ ಕಾಲ ತಡ ಮಾಡಿ ನಾನು ಎಲ್ಲ ಪತ್ರಗಳಿಗೂ ಉತ್ತರಿಸುವಂತೆ ಮಾಡಿದ ಭಗವಂತನಿಗೆ ವಂದಿಸುತ್ತೇನೆ. ತಾಂತ್ರಿಕ ತೊಂದರೆ ವಿಮಾನ ನೆಲದಲ್ಲಿ ಇದ್ದಾಗಲೇ ಉಂಟಾಯಿತು. ವಿಮಾನ ಆಕಾಶದಲ್ಲಿದ್ದಾಗ ತೊಂದರೆ ಉಂಟಾಗಿದ್ದರೆ ಏನಾಗುತ್ತಿತ್ತು? ಮೂರು ಗಂಟೆ ಲೇಟ್ ಆಗಿ ಬೆಂಗಳೂರು ತಲುಪಿ ಸ್ವಾಮೀಜಿ ಲೇಟ್ ಆಗುವ ಬದಲು ಲೇಟ್ ಸ್ವಾಮೀಜಿ ಆಗುತ್ತಿದ್ದೆವು. ಅದು ತಪ್ಪಿಸಿದ್ದಕ್ಕಾಗಿ ಭಗವಂತನಿಗೆ ಧನ್ಯವಾದಗಳು ಹೇಳಬೇಕು ಎಂದರು. ಎರಡನೆಯ ಘಟನೆ, ಒಮ್ಮೆ ನಮ್ಮ ಪೂಜ್ಯ ತಂದೆಯವರೊಟ್ಟಿಗೆ ಆಸ್ಪತ್ರೆಗೆ ಹೋಗಿದ್ದೆವು. ಜನಸಂದಣಿ ಬಹಳ ಇತ್ತು. ಅಲ್ಲಿ ಇದ್ದದ್ದು ಒಂದೇ ಲಿಫ್ಟು. ಬಹಳ ಹೊತ್ತು ಕಾಯಬೇಕಾಗಿತ್ತು. ನಮ್ಮ ಸಹನೆ ಕಡಿಮೆ. ಸಹಜವಾಗಿ ಲಿಫ್ಟಿನ ಗುಂಡಿಯನ್ನು ಪದೇ ಪದೇ ಒತ್ತುತ್ತಿದ್ದೆವು. ಅದನ್ನು ಗಮನಿಸಿದ ನಮ್ಮ ತಂದೆಯವರು, ಲಿಫ್ಟಿನ ಬಟನ್ ಪದೇ ಪದೇ ಒತ್ತಿದರೆ ಲಿಫ್ಟ್ ಬೇಗ ಬರುತ್ತದೆಯೇ, ಅದರ ವೇಗ ಹೆಚ್ಚಾಗುತ್ತದೆಯೇ ಎಂದು ಪ್ರಶ್ನಿಸಿದರು. ನಮ್ಮಲ್ಲಿ ಅದಕ್ಕೆ ಉತ್ತರ ಇರಲಿಲ್ಲ. ಆದರೆ ನಾವು ಬಟನ್ ಒತ್ತುವುದನ್ನು ಬಿಡಲಿಲ್ಲ. ಲಿಫ್ಟ್ ಬರಲಿಲ್ಲ. ಸ್ವಲ್ಪ ಹೊತ್ತಿಗೆ ಮೇಲಂತಸ್ತಿನಿಂದ ಮೆಟ್ಟಿಲ ಮೂಲಕ ಇಳಿದು ಬಂದ ಲಿಫ್ಟ್ ಚಾಲಕ ಲಿಫ್ಟಿನ ಬಟನ್ ಒತ್ತಿ ಒತ್ತಿ ಶಾರ್ಟ್ ಸರ್ಕಿಟ್ ಆಗಿದೆ, ಮೆಕ್ಯಾನಿಕ್ ಬರುವವರೆಗೂ ಲಿಫ್ಟ್ ಓಡಾಡುವುದಿಲ್ಲ ಎಂದು ಹೇಳಿ ಹೋದ. ನಮಗೆ ನಮ್ಮ ತಂದೆಯವರನ್ನು ಮುಖ ಎತ್ತಿ ನೋಡುವ ಧೈರ್ಯವಿರಲಿಲ್ಲ.
ನಮ್ಮ ನಿತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು ಉಂಟಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಬಸ್ಸು, ರೈಲು, ವಿಮಾನ, ಲಿಫ್ಟ್ ಅಥವಾ ನಾವು ಕಾಯುತ್ತಿರುವವರು ತಡವಾಗಿ ಬರಬಹುದು. ಅಂತಹ ಸಂದರ್ಭಗಳಲ್ಲಿ ಮುಷ್ಟಿ ಬಿಗಿ ಹಿಡಿದರೆ, ಅವಡುಗಚ್ಚಿದರೆ ಅಥವಾ ಎಲ್ಲರ ಮೇಲೆ ಸಿಟ್ಟು ಮಾಡಿಕೊಂಡರೆ ಏನೂ ಪ್ರಯೋಜನವಿಲ್ಲ. ನಮ್ಮ ಅಸಹನೆ ಇನ್ನೂ ಹೆಚ್ಚಾಗುತ್ತದೆಯೇ ಹೊರತು ತಡವಾಗಿರುವುದು ಬೇಗ ಬರುವುದಿಲ್ಲ. ಇಂತಹ ಸಂದರ್ಭಗಳನ್ನು ಅಡೆತಡೆಗಳು ಎಂದು ಭಾವಿಸಿ ದೂಷಿಸುವ ಬದಲು ಅವುಗಳನ್ನು ಅವಕಾಶಗಳೆಂದು ಭಾವಿಸಿ ಸದುಪಯೋಗಪಡಿಸಿಕೊಳ್ಳಬಹುದು. ನೇರ ಬಳಕೆ ಸಾಧ್ಯವಿಲ್ಲದಿದ್ದರೆ ಅಲ್ಲಿಯೇ ಏನನ್ನಾದರೂ ಓದಬಹುದು, ಕಣ್ಣು ಮುಚ್ಚಿ ಕುಳಿತು ಧ್ಯಾನ ಮಾಡಬಹುದು, ಕುಳಿತಲ್ಲಿಯೇ ಪ್ರಾಣಾಯಾಮ ಮಾಡಬಹುದು ಅಥವಾ ಯಾವುದಾದರೂ ಉಲ್ಲಾಸ ತರುವ ಪ್ರಸಂಗವನ್ನು ನೆನೆಸಿಕೊಂಡು ಪುಳಕಿತರಾಗಬಹುದು. ಇದಕ್ಕೆ ಕಠಿಣ ಸಾಧನೆಯೂ ಬೇಕಿಲ್ಲ, ಕಾಸು ಖರ್ಚೂ ಮಾಡಬೇಕಿಲ್ಲ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.